Hello friends, welcome to my cooking channel Mane Ruchi Mysore. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೋಡಿ ಬನ್ನಿ, ಇವತ್ತು ಒಳ್ಳೆ ಹೆಲ್ದಿಯಾದ ಬ್ರೇಕ್ಫಾಸ್ಟ್ ತೊಗೊಂಬಂದಿದ್ದೀನಿ. ಆಂಧ್ರ ಸ್ಟೈಲು ದೋಸೆನ ಅನ್ಬೋದು ಇದಕ್ಕೆ. ತುಂಬ ಪ್ರೋಟೀನ್ ಹೈ ಹೈ ಆಗಿರುವಂಥ ದೋಸೆ ಇದು. ಬೆಳೆಯೋ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಅವ್ರ ಲಂಚ್ ಬಾಕ್ಸಿಗೆ, ಟಿಫಿನ್ ಬಾಕ್ಸಿಗೆ, ಬ್ರೇಕ್ಫಾಸ್ಟಿಗೆ ಒಳ್ಳೆ ರೆಸಿಪಿ ಹೆಸರುಕಾಳು ದೋಸೆ ಇದು. ತುಂಬ ವೆರೈಟಿಯಲ್ಲಿ ಮಾಡ್ತಾರೆ ಹೆಸರುಕಾಳು ದೋಸೆ. ನಾನು ನೋಡಿ ಸ್ಪೆಷಲಾಗಿ ಮಾಡಿದ್ದೀನಿ, ಏನೇನೆಲ್ಲ ಹಾಕಿದ್ದೀನಿ ಅಂತ ಮುಂದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಮತ್ತು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವೆರೈಟಿ ವೆರೈಟಿ ಟೇಸ್ಟಿಯಾದ ಸ್ಪೆಷಲ್ ಆದ ರೆಸಿಪಿಗಳೆಲ್ಲ ನೀವು ನೋಡ್ಬೋದು. ನೋಡೋಣ ಬನ್ನಿ, ಏನೆಲ್ಲ ಸಾಮಗ್ರಿಗಳು ಬೇಕು ಈ ಸ್ಪೆಷಲ್ ಆದ ದೋಸೆಗೆ, ಏನೆಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ ನೋಡಿ ಬನ್ನಿ. ನಾನು ಇಲ್ಲಿ ಒಂದು ಬೌಲಲ್ಲಿ 1 ಕಪ್ಪು ಹೆಸರು ಕಾಳು ತೊಗೊಂಡಿದ್ದೀನಿ. ಹೆಸರು ಕಾಳು ತೊಗೊಳ್ಳಿ. 2 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಜಾಸ್ತಿ ಮಾಡ್ಕೋಬೋದು. ನೋಡಿ, 1 ಕಪ್ಪು ಹೆಸರು ಕಾಳಕ್ಕೆ 2 ಕಪ್ಪು ನಾನು ಅಕ್ಕಿ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಇದಕ್ಕೆ ನೋಡಿ ಸ್ಪೆಷಲ್ ಆದ ಅರ್ಧ ಕಪ್ಪು ಸಾಬುದಾಣ, ಸಬ್ಬಕ್ಕಿ ಅಂತಾರಲ್ವ, ಒಂದು ಅರ್ಧ ಸ್ಪೂನು ಮೆಂತ್ಯ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಗರಿ ಗರಿಯಾಗಿ ತುಂಬ ರುಚಿಯಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಇದೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಸಬ್ಬಕ್ಕಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಹೊಸ ರುಚಿ, ಎಲ್ಲಿ ನೋಡಿಲ್ಲ ಅನಿಸುತ್ತೆ ಈ ರೆಸಿಪಿ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸಬ್ಬಕ್ಕಿಯಿಂದ ತುಂಬ ಸ್ಪೆಷಲ್ ಆದ ಟೇಸ್ಟ್ ಕೊಡುತ್ತೆ. ತುಂಬ ಸಾಫ್ಟಾಗಿ ಮತ್ತು ಹರಿಯೆಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ತೆಳುವಾಗಿ ಭೀ ಹಾಕೋಬೋದು, ಗಟ್ಟಿಯಾಗಿ ಭೀ ಹಾಕೋಬೋದು, ದಪ್ಪನೂ ಹಾಕೋಬೋದು. ನೋಡಿ ಚೆನ್ನಾಗಿ ಚೆನ್ನಾಗಿ ತೊಳ್ಕೊಬೇಕು. ಎಷ್ಟು ಚೆನ್ನಾಗಿ ತೊಳ್ಕೊತೀರ ಅಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, ರಾತ್ರಿ ಓವರ್ ನೈಟು ಸೋಕ್ ಮಾಡ್ಕೋಬೇಕು. ನೀವು ರಾತ್ರಿ ಅಡುಗೆ ಮಾಡಬೇಕಂದ್ರೆ ಬೆಳಗ್ಗೆ ನೆನೆ ಹಾಕ್ಕೊಳ್ಳಿ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೆ, ರಾತ್ರಿ ನೆನೆ ಹಾಕ್ಕೊಂಡಿದ್ದೀನಿ. ನೋಡಿ ಸೈಜೆಲ್ಲ ಡಬಲ್ ಆಗಿದೆ ಅಲ್ವಾ. ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕೋಬೇಡಿ. ನೋಡಿ ಚೆನ್ನಾಗಿ ನೆಂದಿದೆ. ನೋಡಿ ಈ ಥರ ನೆನಿಬೇಕು ಎಲ್ಲ. ನೋಡಿ ಜಾಸ್ತಿ ನೀರು ಹಾಕೋಬಾರ್ದು, ಅದು ಮುಣುಗೋಷ್ಟೇ ಹಾಕ್ಕೊಂಡು ನೆನೆ ಹಾಕೋಬೇಕು. ಬೆಳಿಗ್ಗೆ ನೋಡಿ ನಾನು ರುಬ್ತಾ ಇದ್ದೀನಿ ನೋಡಿ. ಅದಕ್ಕೆ ಎಲ್ಲ ಎಷ್ಟು ಬೇಕಷ್ಟು ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿ, ನೀರು ಸಮೇತ ಹಾಕ್ಕೊಳ್ಳಿ, ನೀರು ಚೆಲ್ಲಬೇಡಿ. ಜಾಸ್ತಿ ವಿಟಮಿನ್ಸ್ ಅದರಲ್ಲೇ ಇರೋದು. ಚೆನ್ನಾಗಿ ತೊಳೆದಿದ್ರೆ ನೀರೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿ ತೊಳೆದಿದ್ರೆ ನೀರು ಚೆನ್ನಾಗಿರುತ್ತೆ. ನೋಡಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸ್ವಲ್ಪ, ಒಂದು ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ಸ್ವಲ್ಪ ಜೀರಿಗೆ, ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ. ಹುಳಿ ಮೊಸರು ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ರೆ ನಡೆಯುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹುಳಿ ಮೊಸರು ಹಾಕೋತಾ ಇದ್ದೀನಿ ನಾನು. ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಮತ್ತು ಸ್ಪಾಂಜಿಯಾಗಿ ಬರುತ್ತೆ. ಅರ್ಧ ಲೋಟದಷ್ಟು ಹುಳಿ ಮೊಸರು ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲದೇ ಇದ್ದರೆ ಓಕೆ, ಹಾಗೆ ರುಬ್ಕೋಬೋದು ನೀವು. ನೋಡಿ ಎಷ್ಟು ನೈಸಾಗಿ ರುಬ್ತೀರ ಅಷ್ಟು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಹಾಕೋಬೋದು. ನಾವು ಪೇಪರ್ ದೋಸೆ ಥರನೂ ಹಾಕೋಬೋದು, ಸೆಟ್ ದೋಸೆ ಥರನೂ ಹಾಕೋಬೋದು ಫ್ರೆಂಡ್ಸ್. ನೋಡಿ ಇನ್ನೊಂದು ಸಲ ನಾನು ರುಬ್ತಾ ಇದ್ದೀನಿ, ಇನ್ನೂ ಉಳಿದಿರೋದು. 2 ಸಲ ಮಾಡಿದ್ರೆ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಎಲ್ಲ ಒಮ್ಮೆ ರುಬ್ಕೋಬೇಡಿ, ಗಡ್ಡೆ ಅಂತ ತರಿ ಥರ ಉಳಿದು ಬಿಡುತ್ತೆ. ಎಷ್ಟು ನೈಸಾಗಿ ರುಬ್ಕೋತೀರ ಅಷ್ಟು ನೈಸಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಅದೇ ಬಟ್ಲಲ್ಲಿ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಇದು ಪೂರ್ತಿ ಗಟ್ಟಿನೂ ಇರಬಾರ್ದು ಇದು ಹಿಟ್ಟು ಫ್ರೆಂಡ್ಸ್, ತುಂಬ ತೆಳುವಾಗೂ ಇರಬಾರ್ದು, ಮೀಡಿಯಮಾಗಿ ಇರಬೇಕು ಫ್ರೆಂಡ್ಸ್. ದೋಸೆ ಹಿಟ್ಟದಕ್ಕಿಂತ ಸ್ವಲ್ಪ ತೆಳು ಇರಬೇಕು ಫ್ರೆಂಡ್ಸ್, ಅಂದ್ರೇ ಎಲ್ಲ ಥರ ನಾವು ಹಿಟ್ಟು ದೋಸೆಗಳು ಹಾಕೋಬೋದು. ಸೆಟ್ ದೋಸೆ ಹಾಕೋಬೋದು, ಎಲ್ಲ ಹಾಕೋಬೋದು. ನೋಡಿ, ಸ್ವಲ್ಪ ಚಿಟಿಕೆ ಅಷ್ಟು ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ನೆನೆ ಹಾಕೋದು ಬೇಡ, ಮತ್ತು ಫರ್ಮೆಂಟೇಷನ್ಗೆಲ್ಲ ಬಿಡೋದೇನು ಬೇಕಾಗಿಲ್ಲ. ಹಾಗೆ ನಾವು ದೋಸೆ ಹಾಕೋಬೋದು. ಸ್ವಲ್ಪ ಮೊಸರು ಹಾಕಿರ್ತೀವಲ್ಲ, ಸೋಡಾ ಹಾಕಿರ್ತೀವಲ್ಲ, ಬೇಗ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ ಹಿಟ್ಟು. ಹಾಗೆ ರುಬ್ಬಿದ ತಕ್ಷಣ ನಾವು ಹಾಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರ ಅಷ್ಟು ಚೆನ್ನಾಗಿ ಫ್ಲಫಿ ಆಗುತ್ತೆ ಹಿಟ್ಟು. ಈ ಥರ ಫರ್ಮೆಂಟೇಷನ್ ಮಾಡಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ನೀವು ಕೈ ಆಡಿಸಿ ಮೇಲಿಂದ ಕೆಳಗೆ ಉಪ್ಪು ಸೋಡಾನ ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಒಂದು 5 ನಿಮಿಷ ಬಿಡೋಣ ಅದಕ್ಕೆ. ಈ ಕಡೆ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈ ಕಡೆ ಚಟ್ನಿಗೆ ನೋಡಿ, ನಾನು ಹಸಿಕಾಯಿ ತೊಗೊಂಡಿದ್ದೀನಿ. ಹಸಿಕಾಯಿ ನಾನು ಅಷ್ಟು ಒಳ್ಳೆ ಫ್ರೆಶ್ ಆಗಿರೋ ಕಾಯಿ ತೊಗೋಬೇಕು. ಹಸಿಕಾಯಿ ತೊಗೊಂಡು 1 ಕಪ್ ಅಷ್ಟಿದೆ. ಏನು ಬೇಡ ಫ್ರೆಂಡ್ಸ್, ಸಿಂಪಲ್ ಅದ ಮತ್ತು ಟೇಸ್ಟಿ ಆದ ನಾನು ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಎಷ್ಟು ಬೇಕು ಖಾರ ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡಿದ್ದೀನಿ. ಹಸಿಕಾಯಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಉಪ್ಪು, ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ದೋಸೆಗಂತೂ ಒಳ್ಳೆ ಕಾಂಬಿನೇಷನು. ಏನು ಎಲ್ಲ ಹಾಕಿಬಿಟ್ಟು ರುಬ್ಬೋದು ಬೇಡ, ಕಡಲೆ ಪಪ್ಪು ಅದೆಲ್ಲ. ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಕ್ವಿಕ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಈ ದೋಸೆಗೆ. ನೋಡಿ, ಈ ಕಡೆ ಒಂದು ಚಿಕ್ಕದು ಒಗ್ಗರಣೆ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ 2 ಸ್ಪೂನು. ಚಟ್ನಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು, ರೆಡಿಯಾಗುತ್ತೆ ಒಗ್ಗರಣೆ. ತುಂಬ ರುಚಿಯಾಗಿರುತ್ತೆ. ಈ ಥರ ಚಟ್ನಿ ಮಾಡಿ ನೋಡಿ ಫ್ರೆಂಡ್ಸ್, ನೀವು ತುಂಬ ಇಷ್ಟಪಟ್ಟು ತಿಂತಾರೆ. ಟಿಫಿನ್ ಬಾಕ್ಸಿಗೆಲ್ಲ ಈ ಥರ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ, ಚಟ್ಪಟ ಚಟಪಟ ಅಂತ ಸಿಡಿದ್ರೆ ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಹಾಕೋ, ಒಣ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ ಇದು ಫ್ರೆಂಡು, ಇದು ಟೇಸ್ಟಿಯಾಗಿರುತ್ತೆ ಇದು ರೆಸಿಪಿ. ಒಂದ್ಸಲ ಟ್ರೈ ಮಾಡಿ. ಮಕ್ಕಳಿಗಂತೂ ಲಂಚ್ ಬಾಕ್ಸಿಗೆ ಒಳ್ಳೆ ರೆಸಿಪಿ ಇದು, ಒಳ್ಳೆ ಬ್ರೇಕ್ಫಾಸ್ಟು, ಹೆಲ್ದಿ ರೆಸಿಪಿ. ಡಯಟ್ ಎಲ್ಲ ಮಾಡ್ತಿರಲ್ಲ, ಡಯಟ್ ಮಾಡೋರಿಗೆ ತುಂಬ ಒಳ್ಳೆ ರೆಸಿಪಿ ಹೆಸರುಕಾಳು ದೋಸೆ. ತುಂಬ ಬೇಗ ಎಫೆಕ್ಟ್ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಚಟ್ನಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದೇ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಚಟ್ನಿ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ದೋಸೆಗೆ ನಾವು ತರಕಾರಿನೂ ಹಾಕೋಬೋದು. ಈ ದೋಸೆ ಹಿಟ್ಟಿಗೆ ನಾವು ಈರುಳ್ಳಿ ಹಾಕ್ಕೊಂಡು ಮಾಡ್ಕೋಬೋದು. ಪನ್ನೀರ್ ಇರುತ್ತಲ್ಲ, ದೋಸೆ ಮೇಲೆ ಕ್ಯಾರೆಟು ಪನ್ನೀರು ಹಾಕ್ಕೊಂಡು ಸ್ವಲ್ಪ ಮಸಾಲ ಸ್ಪ್ರಿಂಕಲ್ ಮಾಡಿ ಹಾಕ್ಕೊಂಡು ರೋಲ್ ಮಾಡಿ ಕೊಡ್ಬೋದು ಮಕ್ಕಳಿಗೆ. ತುಂಬ ವೆರೈಟಿ ಮತ್ತು ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಒಂದು ಪ್ಯಾನ್ ಮೇಲೆ ನಾನು ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಸಾಕು ಫ್ರೆಂಡ್ಸ್, ಇಷ್ಟು ಹಾಕಿದ್ರೇ ಈ ಹದಕ್ಕಿರಬೇಕು ನೋಡಿ ಫ್ರೆಂಡ್ಸ್ ಹಿಟ್ಟು. ನಾವು ಸೆಟ್ ದೋಸೆ, ಮಸಾಲೆ ದೋಸೆ, ಪೇಪರ್ ದೋಸೆ ಎಲ್ಲ ಮಾಡ್ಕೋಬೋದು ಈ ಹಿಟ್ಟಿಂದ. ನೋಡಿ, ಎಷ್ಟು ಚೆಂದ ಗುಳ್ಳೆ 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 ಬಂದಿದೆ ಅಲ್ವಾ, ಒಳ್ಳೆ ಸೆಟ್ ದೋಸೆ ಆಗಿದೆ ನೋಡಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೇಲೆ ಮುಚ್ಚಬೇಕು. ಸೆಟ್ ದೋಸೆಗೆ ಮೇಲೆ ಮುಚ್ಚಿ ಪೇಪರ್ ದೋಸೆ, ಮಸಾಲೆ ದೋಸೆ ಥರ ಹಾಕ್ಕೊಂಡ್ರೆ ಮೇಲೇನು ಮುಚ್ಚಕ್ಕೆ ಹೋಗಬೇಡಿ. ಚೆನ್ನಾಗಿ ಬೇಯಬೇಕು, ಎರಡು ಕಡೆ ಚೆನ್ನಾಗಿ ಬೇಯಿಸಿ, ಇಲ್ಲ ಒಂದೇ ಕಡೆನೂ ಬೇಯಿಸ್ಕೋಬೋದು, ಏನೂ ಆಗಲ್ಲ. ಯಾಕಂದರೆ ನೆನೆ ಹಾಕಿದ್ವಿ, ಸೋಡಾ, ಉಪ್ಪು, ಮೊಸರೆಲ್ಲ ಇದೆಯಲ್ವ, ಚೆನ್ನಾಗಿ ಹದವಾಗಿ ಬಂದಿರುತ್ತೆ ಇದು ಹಿಟ್ಟು. ನೋಡಿ, ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗೆಲ್ಲ ಬೆಂದಮೇಲೆ ನೀವು ತುಪ್ಪನೂ ಹಾಕ್ಕೊಂಡು ಬೆಣ್ಣೆನೂ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ.
ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ವಾವ್, ತಿಂದು ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ. ತುಂಬ ರುಚಿಯಾಗೂ ಇತ್ತು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಹೆಲ್ದಿನೂ ಇರಬೇಕು, ರುಚಿಯಾಗಿರ್ಬೇಕಂದ್ರೆ ಎಷ್ಟು ಟೇಸ್ಟಿ ಅಲ್ವಾ ನೋಡಿ. ಇದು ಡಯಟ್ ಮಾಡೋರ್ಗಂತೂ ಒಳ್ಳೆ ರೆಸಿಪಿ, ಮತ್ತು ಹೆಲ್ತ್ ಪ್ರಾಬ್ಲಮ್ ಇದ್ದವ್ರಿಗೆ ಇದು ಒಳ್ಳೆ ರೆಸಿಪಿ. ಸಾಫ್ಟಾಗಿರುತ್ತೆ, ವಯಸ್ಸಾದವ್ರಿಗೆ ತಿನ್ನೋಕ್ಕೆ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಏನೂ ಹಾಕಿಲ್ಲ, ಯಾವ ಅವಲಕ್ಕಿ ಹಾಕಿಲ್ಲ, ಏನು ಉದ್ದಿನಬೇಳೆ ಇಲ್ಲ, ಏನೂ ಇಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ನೀವು ಯಾವ ಥರನೂ ಹಾಕೋಬೋದು, ತೆಳುವಾಗಿ ಹಾಕೋಬೋದು, ದಪ್ಪನೂ ಹಾಕೋಬೇಕು. ಆ ಥರ ಹಿಟ್ಟು ಮಾಡಿಕೊಂಡ್ರೆ ಯಾವ ಥರನೂ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೆನೆ ಹಾಕಿಲ್ಲ ಹಿಟ್ಟು, ಏನೂ ಇಲ್ಲ, ಬರೀ ಕಾಳುಗಳು ನೆನೆ ಹಾಕಿದಷ್ಟೇ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್ ಈ ರೆಸಿಪಿನ, ಅವರಿಗೂ ಯೂಸ್ ಆಗುತ್ತೆ. ಅವ್ರ ಮಕ್ಕಳನ್ನ ಲಂಚ್ ಬಾಕ್ಸಿಗೆಲ್ಲ, ಬ್ರೇಕ್ಫಾಸ್ಟಿಗೆಲ್ಲ ಮಾಡಿಕೊಡ್ತಾರೆ. ತುಂಬ ರುಚಿಯಾಗಿರುತ್ತೆ, ತುಂಬ ಆರೋಗ್ಯಕರವಾದದ್ದು. ಹೆಸರು ಕಾಳು ನೋಡಿ, ಬೆಳೆಯೋ ಮಕ್ಕಳ ಬೆಳವಣಿಗೆಗೆ ಹೈಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಹೆಸರು ಕಾಳು, ಅಷ್ಟು ಒಳ್ಳೆಯದು. ಮತ್ತು ಡಯಟ್ ಫುಡ್ ಅದು. ಮತ್ತು ಹೆಸರು ಕಾಳು ಹಾರ್ಟಿಗೆ ತುಂಬ ಒಳ್ಳೆಯದು, ಬ್ಲಡ್ ಸರ್ಕ್ಯುಲೇಷನ್ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಸಾಬುದಾಣ ಇರುತ್ತೆ ನೋಡಿ, ಸಾಬುದಾಣಲ್ಲಿ ಕ್ಯಾಲ್ಸಿಯಮ್ ಇರುತ್ತೆ, ಡೈಜೆಷನ್ ಪ್ರಾಬ್ಲಮ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅದು. ಅಕ್ಕಿ ಅಂತೂ ಗೊತ್ತೇ ಅಲ್ವಾ, ಅದಕ್ಕೆ ಹದವಾಗಿ ಬರುತ್ತೆ ದೋಸೆ. ಅಕ್ಕಿಗೆ ಮೆಂತ್ಯಕಾಳು ಹಾಕೋದು ಮರಿಬೇಡಿ ದೋಸೆಗೆ. ಅದು ಶುಗರ್ ಇದ್ದವ್ರಿಗೆ ತುಂಬ ಒಳ್ಳೆಯದು. ಮಕ್ಕಳಿಗಂತೂ ಮೈ ಕಹಿಯಾಗಿರುತ್ತೆ, ರುಚಿಯಾಗಿದ್ದರೂ ಇರಲ್ಲ, ರುಚಿಯಾಗಿದ್ದಷ್ಟು ಸ್ಕಿನ್ ಡಿಶಸ್ ಬರ್ತವೆ. ಮೆಂತ್ಯ ಯೂಸ್ ಮಾಡೋದಂತೂ ಮರಿಬೇಡಿ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ದೋಸೆಗಳನ್ನ. ಇಲ್ಲಿ ಚಟ್ನಿ ಹಾಕೋತಾ ಇದ್ದೀನಿ ಮೊದಲಿಗೆ ನಾನು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಚಟ್ನಿ, ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ದೋಸೆಗೆ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ದೋಸೆಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮುಂದೆ ನಾನೊಂದು ತೋರಿಸ್ತೀನಿ ನಿಮ್ಗೆ ಹೇಗೆ ಬಂದಿದೆ ದೋಸೆಗಳು ಅಂತ, ಎಷ್ಟು ಸಾಫ್ಟಾಗಿ ಬಂದಿದೆ, ಫ್ಲಫಿಯಾಗಿ ಬಂದಿದೆ ಅಂತ. ನೀವು ತೆಳುವಾಗೂ ಹಾಕೋಬೋದು, ದಪ್ಪನೂ ಹಾಕೋಬೋದು, ಮತ್ತು ನಿಮ್ಗೆ ಯಾವ ಸೈಜಲ್ಲಿ ಬೇಕಾದ್ರೂ ಹಾಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಆ ಕಲರ್ ನೋಡಿ, ಏನೂ ಹಾಕಿಲ್ಲ ಒಳಗೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ, ಆರೋಗ್ಯಕರ ರೆಸಿಪಿ ಇದು. ಮತ್ತು ಇದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಇದು, ತುಂಬ ಹೆಲ್ದಿ. ನಾವಂತೂ ವಾರದಲ್ಲಿ ಒಂದು ಸಲನೋ 15 ದಿವಸಕ್ಕೆ 2 ಸಲ ನಾವು ಮಾಡೇ ಮಾಡ್ತೀವಿ. ಲಂಚ್ ಬಾಕ್ಸಿಗೆ ಒಳ್ಳೆ ರೆಸಿಪಿ. ಬೇಗ ಟಿಫಿನ್ ಖಾಲಿ ಮಾಡ್ಕೊಂಡು ಬಂದುಬಿಡ್ತಾರೆ. ಇದಕ್ಕೆ ಸಾಸ್ ಹಚ್ಕೊಡ್ಬೋದು, ಪನ್ನೀರ್ ಸ್ಪ್ರಿಂಕಲ್ ಮಾಡಿ ರೋಲ್ ಮಾಡಿಕೊಡ್ಬೋದು, ಮಯೋನೀಸ್ ಹಚ್ಕೊಡ್ಬೋದು. ಮಕ್ಕಳಿಗೆ ಯಾವ ಥರ ತಿಂತಾರೆ ಆ ಥರ ಎಲ್ಲ ಮಾಡಿಕೊಡ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ. Thank you for watching.